ಎಲ್ಲ ನೋಡ್ತಾ ಇದ್ರೆ ಹೋದ ವರ್ಷ ನಿನ್ ಮದ್ವೆನೇ ಗ್ಯಾಪ್ ಆಯ್ತದ ನನಗೆ.
ನನಗೆ ನಿಮ್ಮ ಮದ್ವೆ ಎಕ್ಸೈಟೆಡ್ ಆಗಿದ್ದೀನಿ.
ತಾಲಿ ಕಟ್ಬೇಕಾರೆ ಎಲ್ಲಾರ್ ಕೈ ನಡ್ಗುತ್ತಂತೆ, ನೋಡ್ತೀನಿ ಇವತ್ತು ಲೈವ್ ಅಲ್ಲಿ ನಡ್ಗುತ್ತಾ ನಡ್ಗಲ್ವಾ ಅಂತ.
ಗಿಲಿ ಗಿಲಿ ಗಿಲಿ.
ಹಾ.
ಇಂದ ಬಕ್ಕಿ ನೀನಿದ್ದ ಬಕ್ಕಿದ ತಲೆ ಮಿಕ್ಕೆ.
Welcome to our home. ಬಲಗಾಲು ಇಬ್ರು ನೆನ್ನೆ ನೈಟ್ ಬರ್ಬೇಕು ತಾನೆ.
ನಿಮ್ ಬಾವನ್ ಕೇಳಿ, ನನಗೆ ಅದ್ರ ಬಗ್ಗೆ ಕೇಳಂಗೆ ಇಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. Guys, ಇವತ್ತು ದಾರೆ ದಿನ, ಅದಕ್ಕೆ ಪಂಚೆ ಮತ್ತು ಶರ್ಟ್ ಹಾಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಬಾಯ್ಸ್ ಎಲ್ಲ ಫಾರ್ಮಲ್ಸ್ ಹಾಕೊಂಡಿದ್ದಾರೆ. ನಾನು ಒಬ್ಬನೇ ಗೈಸ್ ಯೂನಿಕಾಗಿ ಒಂದು ಸ್ವಲ್ಪ ಡ್ರೆಸ್ ಅಪ್ ಆಗಿರೋದು. ಏನಣ್ಣ ಗಂಡ್ಯಾರಣ್ಣ?
ನನ್ನ ತಮ್ಮ.
ಹಾ, ಮತ್ತೆ ನೀವೇ ಹಿಂಗೆ ರೆಡಿ ಆಗಿದ್ದೀರಿ?
ಎಲ್ಲ ಏನಣ್ಣ ಹಂಗಂತಿ.
ಚೆನ್ನಾಗಿ ಕಾಣಿಸ್ತಾ ಇದೀರಿ.
Thank you.
Thank you. ಎಲ್ಲ ರೆಡಿನಾ ಅಣ್ಣ? ಎಸ್ ಗೈಸ್, ಬನ್ನಿ. ಏನ್ ನರಸಿಂಹಣ್ಣ ಸಮಾಚಾರ?
ಹೇಳ್ಬೇಕಣ್ಣ ಎಲ್ಲ.
ಹಾ. ಚಿನ್ನು ನಿಧಾನ ಚಿನ್ನು, ಆರ್ಸ್ಗಿರ್ಸ್ಬಿಟ್ಟಿ ಅಕ್ಕಪಕ್ಕ ಎಲ್ಲ ಕಾರವೆ. ಆರಾಮಾಗಿ ಹೋಗು, ಬೈಕ್ ಲೆಚ್ಬಿಡು, ಡೀಸೆಲ್ ಗಾಡಿ. ಎಲ್ಲ ಬಂದಿದ್ದೀವಿ. MADHU ಮತ್ತೆ ನಿಖಿಲ್ ಅವ್ರು ಈಗ ಮೈಸೂರಿಂದ ಬರ್ತಾ ಇದ್ದಾರೆ, ಬಟ್ ಅವ್ರು ರಿಸೆಪ್ಷನ್ ಬರೋಕ್ಕಾಗಿರ್ಲಿಲ್ಲ. ಸೊ ಅದಕ್ಕೆ ಈಗ ಅವರು ಕಾರಲ್ಲಿ ಬರ್ತಾ ಇದ್ದಾರೆ, ಅವ್ರಿಗೋಸ್ಕರ ವೇಟಿಂಗ್. ನಮಸ್ಕಾರ, welcome back.
ಹೌದಾ?
Hi, full ಮಿಂಚಿಂಗ್.
ಏನಿಲ್ಲ, ನಿಮ್ಮಷ್ಟಿಲ್ಲ.
ನೆನ್ನೆ ನೈಟ್ ಬರ್ಬೇಕು ತಾನೆ?
ನಿಮ್ ಬಾವನ್ ಕೇಳಿ, ನನಗೆ ಅದ್ರ ಬಗ್ಗೆ ಕೇಳಂಗೆ ಇಲ್ಲ.
HD ಕೋಟೆಗೆ ಹೋಗಿದ್ರು ಫಂಕ್ಷನ್ಗೆ.
ಅವ್ರ ಫ್ರೆಂಡ್ಸ್ ರೀಯೂನಿಯನ್ ಆಗಿ ತಲ್ಲೋಗಿದ್ರು.
ಗೈಸ್, ಇನ್ನೂ ದಾರೆಗೆ ಟೈಮ್ ಇದೆ. ತಮ್ಮ ಇದು ವಾಲ್ಗ ಊದ್ತಾ ಇದ್ದಾರೆ, ಗಂಡು ಅಲ್ಲಿ ಪೂಜೆಲಿದ್ದಾರೆ. ಇನ್ನೊಂದು ಅರ್ಧ ಗಂಟೆ ಆಗಬಹುದೇನೋ ಮೋಸ್ಟ್ ಪ್ರಾಬಬ್ಲಿ. ನಮ್ಮ ನಂದಿ ಆಗ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬ್ಲ್ಯಾಕ್ ಹಾಕೊಂಡಿದ್ದಾನೆ. ನಮ್ಮ ಮದುವೆ ಗಂಡು ರೆಡಿ ಆಗಿದ್ದಾನೆ. ಏನ್ ಮಾಡಪ್ಪ, ಇರ್ಲಿ. ರೀಲ್ಸ್ ಅಲ್ಲ, ವ್ಲಾಗ್. ನೋಡಿ, ಹೆಲಿಕಾಪ್ಟರ್ ಓಡಾಡ್ತಾ ಇದೆ.
ಡ್ರೋನ್ ಅದು.
ಏಯ್, ಹೆಲಿಕಾಪ್ಟರ್.
ಹೌದಾ? ನಮ್ಮೆಲ್ಲ ಮೇಲವ್ರಣ್ಣ, ನಮ್ಮೂರವರೆಲ್ಲ ಇನ್ನು.
Ready, 1 2 3 start. ಬನ್ನಿ ಸರ್, ಬನ್ನಿ, ಎಲ್ಲ ಒಟ್ಟಿಗೆ ಬನ್ನಿ ಈಗ.
ಅಕ್ಕ, ಯಾವಾಗಿಂದ ಈ ಡಿಪಾರ್ಟ್ಮೆಂಟ್? ಯಾವಾಗಿಂದ ಈ ಡಿಪಾರ್ಟ್ಮೆಂಟ್?
ಎಲ್ಲ ನೋಡ್ತಾ ಇದ್ರೆ ಹೋದ ವರ್ಷ ನಿನ್ ಮದ್ವೆನೇ ಗ್ಯಾಪ್ ಆಯ್ತದ ನನಗೆ.
ನನಗೆ ನಿನ್ ಮದ್ವೆ ಎಕ್ಸೈಟೆಡ್ ಆಗಿದ್ದೀನಿ.
ಹೌದಾ?
ಹಂಗ್ ರೆಡಿ ಆಗ್ಬೇಕು, ಹಿಂಗ್ ರೆಡಿ ಆಗ್ಬೇಕು.
ಹಾ.
ನಮ್ಮ ಅಣ್ಣನ್ನ ಫುಲ್ ರೆಸ್ಟ್ ಅಲ್ಲಿ ನಿಲ್ಸ್ಬಿಟ್ಟು ನಾನೇ ಎಲ್ಲಾ ಕೆಲಸ ಜವಾಬ್ದಾರಿ ತಗೊಂಡು ಮಾಡ್ಬೇಕು ನಿಧಾನ ಅಂತ.
ವಾವ್. ಓ ಮಾಡ್ತಾಳೆ ಗೈಸ್. ಎಸ್, ತಾಲಿ ಕಟ್ತಾ ಇದಾರೆ. ಕೆಳಗಡೆಯಿಂದ ಬಾಯ್ಸ್ ಫೋನ್ ಹಾಕಿದ್ರು, ಬನ್ನಿ ಹೋಗೋಣ. ತಾಲಿ ಕಟ್ತಾ ಇದಾರೆ, ಸ್ವಲ್ಪ ಲೇಟ್ ಕೂಡ ಆಗ್ಬಿಟ್ಟಿದೆ.
ಫೋನ್ ಕೊಡಿ, ವಿಡಿಯೋ ಮಾಡೋಣ.
ಹಾ,
ಎಲ್ಲಿದ್ದೀನಿ ಬದುಕು ಮುಂದಕ್ಕೆ?
ಗಂಡಿರ್ಬೇಕು ತಾನೆ ತಾಲಿ ಕಟ್ಟಕ್ಕೆ, ನಾವೆಲ್ಲ ಮುಖ್ಯನಾ?
ಹಿಡಿಬೇಕಾಯ್ತು ವಿಡಿಯೋ.
ಹಾ,
ಹಾ, ಫ್ರೆಂಡ್ಸ್ ಪ್ರೋತ್ಸಾಹ ಕೊಡ್ಬೇಕಲ್ಲ ಕಟ್ಟಕ್ಕೆ.
ಬರೋಣ.
ಓಂ ರಾಮಾಯ ನಮಃ. ರಾಮ
ಕಾಣಿಸ್ರಪ್ಪ ಹುಡುಗಂಗೆ.
ನಮ್ಮ ಹುಡ್ಗ ಬೆವ್ತು ನೀರ್ ಹಾಕ್ತಾ ಇದ್ದಾನೆ, ಯಾಕೋ ಗೊತ್ತಿಲ್ಲ.
ನಾಚಿ ನೀರಾಯ್ತಾರದು, ನಾಚಿ ನೀರಾಯ್ತಾರದು,
ಹಾ, ಹೌದಾ?
ಬೆಳ್ತಲ್ಲ ಅದು, ನಾಚಿ ನೀರ್ ಹಾಕ್ತಾರ.
ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಗೈಸ್. ತಾಲಿ ಕಟ್ಬೇಕಾರೆ ಎಲ್ಲಾರ್ ಕೈ ನಡ್ಗುತ್ತಂತೆ, ನೋಡ್ತೀನಿ ಇವತ್ತು ಲೈವ್ ಅಲ್ಲಿ ನಡ್ಗುತ್ತಾ ನಡ್ಗಲ್ವಾ ಅಂತ.
ನೆಕ್ಸ್ಟ್ ಬೇಕಾದ್ರೆ ಹಾಕ್ಬಿಟ್ಟು ನೋಡ್ಬೇಕಾದ್ರೆ ನೀನು.
ಎಸ್, ಸ್ಮೈಲ್ ಮಾಡ. ಯಾಕೋ ಕೈ ನಡುಗ್ತೈತೆ, ಯಾಕೋ? ಇಲ್ವಾ? ಭಯ ಬೀಳ್ಬೇಡ, ನಾವೆಲ್ಲ ಇದೀವಿ.
ಬಂದಾರ ಬಂದಾರ, ಬಾವು ಬಂದ್ರ, ಬಾವು ಬಂದ್ರು. ಟೈಮ್ ಇದೆ, ಟೈಮ್ ಇದೆ, ಗಂಟೆ ಹಾಕಿದ್ಯಾ ಬಿಡಪ್ಪ.
ಹಾ, ಮೂರ್ ಹಾಕು. ಕೈ ನಡಸ್ಬೇಡ, ಕೈ ನಡಸ್ಬೇಡ. ಏ, ದಂಡಿಗೆ ಇರ್ಲಿಲ್ಲ, ದಾಳಿಗೆ ಇರ್ಲಿಲ್ಲ, ಈಗ ನೋಡು.
ಮೂರ್ ಗಂಟೆಗೆ ಎದುರ್ಕೋಬೇಕು ಕಣಣ್ಣ.
ಓಯ್, ಎಷ್ಟ್ ತಿಂಗಳಣ್ಣ
4:30 5 ನಡೀತಾ ಇದೆ.
ಈಗ? 5 ತಿಂಗಳು. 5 ತಿಂಗಳಾ?
ತಗೊಳ್ಳಿ, ಭಯ ಆಗುತ್ತಪ್ಪ.
ನೈಸ್. ಈಗಲೇ ಪ್ರಾಕ್ಟೀಸ್ ಮಾಡ್ಕೋತಾವಳೆ.
ಏನಿಲ್ಲ, ಒಂಚೂರು ಕತ್ತಿಡ್ಕೊಂಡ್ರೆ ಏನಿಲ್ಲ.
ಇಲ್ಲಿ
ಇಲ್ಲಿ ಸೈಲೆಂಟ್ ಅಲ್ಲ ಚಿನಿ, ಇಲ್ಲಿ
ಓಯ್,
ದೃಷ್ಟಿ ಆಗ್ಬಿಡುತ್ತ ಆಮೇಲೆ.
ಮಗನ ದೃಷ್ಟಿ ಹೋಯ್ತಾ?
ಫುಲ್ ಹೋಗಿರುತ್ತೆ ಈಗ. ನನ್ನ ಹತ್ರ 2 ಫೋನ್ ಐತೆ, ಇದೊಂದು ಫೋನು, ಇದೊಂದು ಫೋನು.
ಅದು ಯಾಕೆ ಯಾಕೆ
ನಿನಗೆ ಆಟ ಆಡಕ್ ಕೊಡಕ್ಕೆ ಬೇಕಾ?
ಯಾಕೆ
ನಂದೇ ಇದು.
ಯಾಕೆ?
ಯಾಕೆ ಅಲ್ಲಿ ನಿಮ್ಮಪ್ಪ ನೋಡ್ತಾ ಕೊಡ್ತದ ಏಟು.
ಅಬುದ ಹಂಗಮ್ಮ ಅಪ್ಪಳದು
ಹಾ, ಆಫ್ ಮಾಡೋದ್ ಗೊತ್ತಿಲ್ವಾ? ಆನ್ ಮಾಡೋದು ಅಲ್ಲೇ ಐತ್ ನೋಡು. ಅಲ್ಲಿ ಅಲ್ಲಿ ಅವ್ರು ಯಾರವ್ರು? ಹಾ ಹಾ, ಮುತ್ತ.
ಉದತ್ತಿ.
ಹಾ, ಒಳ್ಳೇದಾಗ್ಲಿ ಇಬ್ರಿಗೂ. ಹಾ
ಒಂದ್ ಫೋಟೋ ತೆಗೀರಿ ಹಾಗೆ ನನ್ನ ಫೋನಲ್ಲಿ.
ಹಾ, ಹಂಗೆ ನಿಂತ್ಕೊಳ್ಳಿ.
ರೋಡಿಂಗು ಗದ್ದೆ ಒಳಕ್ಕೆ ಅದಂಗಾಗಿರೋದು.
ಗೈಸ್, ಕಾರ್ ನೋಡಿ ಗೈಸ್, ಯಾವ ಮಟ್ಟಕ್ಕೆ ಮಾಡ್ಕೊ ಬಂದವ್ರೆ. For the first time Thar Roxx ನ ಈ ತರ ನೋಡ್ತಾ ಇರೋದು ನಾನು, ಇವ್ರ ಕಾರ್ನ. ಸ್ಟಿಕ್ಕರಿಂಗ್ ಅಲ್ಲ, ನೆನ್ನೆ ಆಫ್ ರೋಡಿಂಗ್ ಹೋಗಿದ್ದಾರೆ ಹಂಗೆ HD ಕೋಟೆಗೆ. ಬಾಯ್, ಹುಷಾರಾಗಿ ಹೋಗಿ,
ಬಾಯ್. ಎಸ್, ಸಿಗೋಣ ನೆಕ್ಸ್ಟ್ ನಮ್ಮ ಪೂಜಾ ಅವರ ಸೀಮಂತ ಕಾರ್ಯಕ್ರಮದಲ್ಲಿ.
ಸಿಗೋಣ. ಎಸ್, ಇನ್ನೊಂದ್ 2 ದಿನ ಗೈಸ್ ಸೀಮಂತ ಇದೆ, ಬರ್ತಾರೆ ಮಧುಗೌಡ ಅವ್ರು. ಇನ್ನೊಂದ್ 2-3 ದಿನ ಇಲ್ಲೇ ಇರ್ತಾರೆ. ಬಾಯ್ ಚಿನ್ನು. ಬ್ರೋ, ಇಲ್ಲಿ ಊಟ ಹೆಂಗ್ ಮಾಡಿದ್ರಿ? ಚೆನ್ನಾಗಿತ್ತಾ?
ಸೂಪರ್ ಆಗಿತ್ತು ಬ್ರೋ.
ಕಡಿಮೆ ಮಾಡಿದ್ರ ಜಾಸ್ತಿ ಮಾಡಿದ್ರ?
ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟಿದ್ದೀನಿ.
ಓ, ಈಗ ಹೋಯ್ತಾ ಇರೋದು ನಾನ್ ವೆಜ್ಗೆ ಬ್ರೋ ನೀವು.
ಅಲ್ಲೊಂದ್ ಸ್ವಲ್ಪ ತಿಂತೀನಿ.
ಅಲ್ಲೊಂದ್ ಸ್ವಲ್ಪ ತಿನ್ಬೇಡಿ, ಹೊಟ್ಟೆ ತುಂಬ ತಿನ್ನಿ.
ಹಾ,
ಅಲ್ಲೊಂದ್ ಸ್ವಲ್ಪ ಬಿಟ್ಟು ಮಿಕ್ಕಿದೆಲ್ಲ ತಿಂತೀರಿ ಅಂತ ಗೊತ್ತು.
ಎಸ್, ನಮ್ಮ ಬಾಯ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಇನ್ನೂ ಊಟ ಕೂಡ ಮಾಡಿಲ್ಲ ನಾವು.
ಲೇಟಾಗಿ ಮಾಡೋದು.
ಕೂದಲು ತುಂಬಾ ಹೋಗಿದೆ, ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಹಾಕ್ಬೇಕು ಬೇಗ.
ನಿಮ್ಮಂತೆ ನನ್ನ ಮಕ್ಕಳೇ ಇರ್ಬೇಕು ನಮ್ಮ ಮನೆ ಬರಿದ್ದಿಗೆ ತೆಗಿಯಕ್ಕೆ.
ಹಾ
ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯ ಎಂದು ಅನ್ನ ಸಮೃದ್ಧಿಯನ್ನು ನೀವೇ ಹೋಗಿಲ್ಲ, ಅನ್ನ ಸಮೃದ್ಧಿಯನ್ನು ಕೊಡು ಎಂದು ಮೊದಲನೇ ಹೆಜ್ಜೆ ಇಡುವೆ.
ಅನ್ನ ಸಮೃದ್ಧಿಯನ್ನು, ಅನ್ನ ಸಮೃದ್ಧಿಯನ್ನು ಕೊಡು ಎಂದು ಮೊದಲನೇ ಹೆಜ್ಜೆ ಇಡುವೆ.
ಹಾ, ಹೆಜ್ಜೆಗೊಂದು ಹೆಜ್ಜೆ, ಜೋಡಿ ಜೋಡಿ ಆಗೋ ಸಂಜೆ,
ಶ್ರೀಪತಿ ಶಕ್ತಿ ವಂತಳಾಗು ಎಂದು ಫಲವನ್ನು ಕೊಡು
ನಾನು
ಸರಳ ಸುಮಧುರ
ಎಂದು ಎರಡನೇ ಹೆಜ್ಜೆಯನ್ನ ಇಡುವೆ.
ಎರಡನೇ ಹೆಜ್ಜೆಯನ್ನ ಇಡುವೆ.
ತ್ರಿಪದಿ
ತ್ರಿಪದಿ
ತ್ರಿಪದಿ.
ಮಮತೆ ಮೋಹ ಸುಖ ದುಃಖದಲ್ಲಿ ಜತೆಯಾಗಿರು ಎಂದು ಮೂರನೇ ಹೆಜ್ಜೆಯನ್ನ ಇಡುವೆ.
ಮಮತೆ ಮೋಹ ಸುಖ ದುಃಖದಲ್ಲಿ ಜೊತೆಯಾಗಿರು ಎಂದು ಮೂರನೇ ಹೆಜ್ಜೆಯನ್ನ ಇಡುವೆ.
ಗೈಸ್, ಮದುವೆ ಎಲ್ಲ ಮುಗ್ದಾದ್ಮೇಲೆ ಒಂದು ಎಮೋಷ್ನಲ್ ಪಾರ್ಟ್ ಏನು ಅಂತಂದರೆ, ಹುಡುಗಿ ಅವ್ರ ಮನೇನ ಬಿಟ್ಟು ಹುಡುಗನ ಮನೆಗೆ ಹೋಗೋದು. ಸೊ ಆ ಕಾರ್ಯ ನಡೀತಾ ಇದೆ ಅಲ್ಲಿ. ದೊಡ್ಡವ್ರಿಗೆ ಆಶೀರ್ವಾದ ತಗೋತಾ ಇದ್ದಾರೆ. ನಮ್ಮ ಮಾವನ್ ಇಲ್ಲೇ ಕುಣ್ಸಿದೀವಿ, ಮನೆಗೆ ಹೋಗ್ದೇನೆ. ಇವ್ರ ಕಾಲ್ಗೂ ಬೀಳ್ಸಿ ಸ್ವಲ್ಪ ಆಶೀರ್ವಾದ ತಗೋಣ ಅಂತ.
ರಾಣಿ ಕಾಲ್ಗೆ.
ಎಸ್, ನಮ್ಮ ಹುಡುಗರೆಲ್ಲ ಆರಾಮಾಗಿ ಕೂತಿದೀವಿ ಗೈಸ್. ಅಶ್ವಥ ಅಳ್ತಾ ಇದೆಯಾ? ಅಳ್ಬೇಕು ಗೈಸ್. ಗುರು ಹೇಳಿದೀನಿ, ಸುಮ್ಮನೆ ಗುರು ಬರ್ತಾನೆ. ಹೇಳಿದೀನಿ, ನಿಜ ಹೇಳಿದ್ದೀನಿ. ಬಾಗುರು ಬಾಗುರು ಬಾಗುರು, ಇರ್ಲಿ ಆಯ್ತು, ಐಸ್ಕೋ, ಆಯ್ತು ಆಯ್ತು ಬಿಡು ಗುರು.
ಹಾ, ದೊಡ್ಡ ಹಿರಿ ಮನ್ಸ ಗುರು ನೀನು, ಏನಿಲ್ಲ. ಅಯ್ಯೋ ಆಯ್ತು ನಿಂತ್ಕೋ ಗುರು. ಏ ಇರ್ಲಿ ನಿಂತ್ಕೋ ಗುರು. ಹಲೋ, ನೆಲ ನೆಲ ಮುಟ್ಟಿಸ್ತಾ. ನಿತಿ, ನಿನ್ಗೂ ಬಿಡಿಸ್ಬೇಕೇನಾ?
ನನಗ್ ಬೇಡ.
ಹಾ.
ನನಗ್ ಬೇಡ ಕಣ.
ಮಗಳಲ್ಲ, ನಿಮ್ಮ ಮನೆ ಮಗಳು.
ಇವಾಗ ನಾವು ಬರ್ತಾ ಇರೋದು ಮಗಳು, ನಿನ್ ಮಗಳು.
ಇವಾಗ ನೀವು ಹಿಂದಕ್ಕೆ ಹೋಗಿ. ಹೋಗು ಹಿಂದಕ್ಕೆ.
ನಾವು ಹೋಗಿ.
ನೀವು ಹೋಗಿ. ಅವ್ರಿಗೆ ನೀವು
ಇವ್ರು ಬರ. ನೀವ್ ಹೇಳ್ಬೇಕು ಈಗ. ಏನಂತ ಹೇಳ್ಬೇಕು ಹೇಳ್ಕೊಡಿ.
ನಿಮ್ಮ ಮಗ ಅಂತ ಹೇಳ್ಬಿಡಿ.
ಹುಡುಗ ಹುಡುಗಿ ಆ ಕಾರಲ್ಲಿ ಇದ್ದಾರೆ. ಮನೆ ಹತ್ರ ಈ ತರ ಡೆಕೋರೇಷನ್ ಮಾಡಿದ್ದಾರೆ. ಎ ಲವ್ಸ್ ವಿ. ಎ ಅಂದ್ರೆ ಅಶ್ವಥ, ವಿ ಅಂದ್ರೆ ವಿನುತಾ. ಯಾರ್ದಿದು ಪ್ಲಾನು? ಯಾರ್ದು ಪ್ಲಾನ್ ಇದು? ಮದುವೆ ಗಂಡು ಹೇಳಿ ಮಾಡಿಸ್ಕೊಂಡವನಾ? ಎಸ್, ಪಟಾಕಿ ಕೂಡ ಇದೆ. ಪಟಾಕಿ ತಗೊಂಬಂದಾಗ ಎಸ್ ನಾವು ನೋಡಿ. ಎಷ್ಟು ವಾಲನ ಇದು ಪಟಾಕಿ? ಎಷ್ಟು ವಾಲ ಪಟಾಕಿ?
ಅರ್ಥ ಆಗ್ಲಿಲ್ಲ.
ಎಷ್ಟು ಪಟಾಕಿ ಇದು ಅಂತಂದ್ರೆ? 5,000 ವಾಲ?
ಹಿಂಗಲ್ಲ ಗುರು.
ಹಂಗೆ ಕಣ ತೆಗಿ. ಓ, ಇಳಿದು ಬಿಟ್ರು ಕಣ ಆಗ್ಲೇ.
ನೀನ್ ಅಲ್ಲೇ ಇರ್ಬೇಕು ತಾನೇ?
ಗೈಸ್, ಹಿಡಿದು ಬಿಟ್ರು ಗೈಸ್ ಅವರು. ಕಣ್ ಮುಚ್ಕೋ, ಆ ಪಟಾಕಿ ಹೊಡಿತೀವಿ.
ಯಾಕೆ? ಸರ್ಪ್ರೈಸ್ ನೋಡ್ಬಿಟ್ವಲ್ಲ ಪಟಾಕಿನ.
ಥೂ. ಏಯ್, ಕಣ್ ಮುಚ್ಕೊಳ್ಳಿ. ನನ್ ಮಾಡವೆಲ್ಲ ಇಂಥವೇ, ಅವಾಗ್ಲೇ ಬಂದು ಇಡ್ಲಾ ಅಂತೇಳಿ
ಹೇಳಿದೀನಿ, ಸಂಜು ಹಾಳು ಮಾಡ್ದನು.
ಅವ್ರೆ, ಫಾರ್ the first time ನೋಡ್ತಾ ಇರೋದು ಮನೆನ. ಬಂದಿದ್ರಾ? ಬಂದಿರ್ಲಿಲ್ಲ.
ಒಂದಿನಾನು ಬಂದಿಲ್ಲ.
ಹೆಂಗಿದೆ ಜೋಡಿ?
ನೀವೆಲ್ಲ ವ್ಲಾಗಿ.
ಓ, ಸ್ವಾಗತ ಮಾಡ್ಕೊಳಕ್ ಇಷ್ಟೊಂದ್ ಜನ. Very good, very good. ಸೊಸೆನ್ ಸ್ವಾಗತ ಮಾಡ್ಕೊಳಕ್ ಆಂಟಿ. ಚಂದ್ರಣ್ಣ ಎಲ್ಲೋದ್ರು? ಹ್ಮ್ ಹ್ಮ್. ಬನ್ನಿ ಬನ್ನಿ ಬನ್ನಿ. ಏನ ಚೆನ್ನಾಗಿ ಕಾಣಿಸ್ತಾ ಇದೆಯಪ್ಪ. ನೋಡಪ್ಪ ಹೆಂಗ್ ಡೆಕೋರೇಟ್ ಮಾಡ್ಸಿದೀವಿ. Ashwatha loves Vinutha, Vinutha loves Ashwatha ಅಲ್ಲ, ಅಶ್ವಥ ಲವ್ಸ್ ವಿನುತಾ. ಬನ್ನಿ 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 ಜನರೇ, ಬನ್ನಿ ಬನ್ನಿ. ಓ, welcome to our home.
ಇಬ್ರು ಇಟ್ಕೊಳ್ಳಿ, ಒಂದೇ ಸಲ ಬರೋರಂತೆ.
ಹಾ ಹಾ ಹಾ, ಓದಿರಿ.
ಇಟ್ಕೊಳ್ಳಿ.
ಹಾ ಹಾ, ಓದಿರಿ. ಹಾ, ಬಲಗಾಲು ಇಬ್ರು.
ಇಷ್ಟೇ. ಇನ್ಮೇಲೆ ಈ ಮನೆಗೆ ಸೇರಿದವ್ರು ನೀವು. ಇವತ್ತಿಂದ ಈ ಮನೆಗೆ ಸೇರಿದವ್ರು.
ದೀಪ ಹಚ್ತಾರ, ಸುಮ್ನೆ ಇರವ.
ಆಯ್ತು ಕಣವ.
ಏನೋ ಹೆಸರು?
ಹಾ.
ಏ, ಹೊಸ್ಲಿಂದ ಒಳಗ್ ಬಂದವ್ರು ಏನಾದ್ರು.
ಆಟ ಸಾಮಾನು ಕೊಡ್ಸ್ಬಿಡು ಜಾಸ್ತಿ.
ಬೇಡ ಕಣವ, ನಿಮ್ಮ ಅಣ್ಣನ್ ಬೇಡ, ನಿಂಗೇನ್ ಬೇಕು ಹೇಳವ. ನಾನೇ ಕೊಡಿಸ್ತೀನಿ ನಿಮ್ಮ.
ಏನ್ ಬೇಕು ಕೇಳೀಗ?
ಕೊಡ್ಲೇಬೇಕು. ಆಗಾದೊಂದ್ಸತಿ ಮದುವೆ ಜೀವನದಲ್ಲಿ.
ಕೇಳು.
ಹಾ, ಏನಿಲ್ಲ ಕಣ, ಒಂದ್ 100 ಗ್ರಾಮ್ ಒಡವೆ ಕೊಡ್ಸ್ಬಿಡು. ಓಕೆನಾ? ಹಾ? ಆ, ಅಣ್ಣ.
ಏನ್ ಇಷ್ಟ ಆಗುತ್ತೆ ಅದನ್ನ ನೋಡಿ.
ಈಗ ನಮ್ಮ ಶ್ರೀನಿ ಅವರು ಒಂದು ವೈರಲ್ ಸಾಂಗ್ ಆಡ್ತಾ ಇದಾರೆ ಈಗ ಕರ್ನಾಟಕದಲ್ಲಿ ವೈರಲ್ ಸಾಂಗ್.
ಕೊಡ್ತೀನಿ ಮಿಠಾಯಿ ಮೈ ತಪ್ಪು ಗಿಲಿ ಗಿಲಿ ಗಿಲಿ.
ಹಾ.
ಇಂದ ಬೇಕಿ ನೀನಿಂದ ಬೇಕಿದ್ದ ತಲೆ ಮಿಕೆ.
ಏನ್ನ?
ಬೇಕಿತ್ತ.
ನೀಟಾಗಿ ಹೇಳ್ಪದ್ದು.
ದಡವ ದಡವಾದ ಆಸೆ ಕಡು,
ಚಿಕ್ಕವ ಚಿಕ್ಕವ ಚಿಕ್ಲಿ ಕೊಡು.
ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ ಸಾರ್ಗ ಕಸಪ್ಪು, ನೀವಿಬ್ರು ಮಾಡಿ ತಪ್ಪು.
ಹಾ.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ನೀನು?
ಏನೇನ್ ದಬಾಕಿದ್ಯಾ?
ಶ್ರೀನಿ ಹೇಳು.
ಮಾಡ್ಬಿಡು, ಬಕ್ಕಿಡ್ದ ಬಕ್ಕಿದ್ದೀನಿ ತಲೆ ಬಕ್ಕಿದ್ದ ಬಕ್ಕಿದನ್ನು.
ಹಾ. ಆಮೇಲೆ ಇನ್ನೊಂದೇನೋ ಹೇಳ್ತಿದ್ದಲ್ಲ ಅವಾಗ್ಲೇ, ಪಕ್ಕದ ಮನೆ, ಪಕ್ಕದ ಮನೆ.
ಹೇಳಕ್ಕೆ ಗೊತ್ತಾಗಲ್ಲ ಅವ್ನಿಗೆ ಏನುವೆ.
ಪಕ್ಕದ ಮನೆ, ಪಕ್ಕದ ಮನೆ.
ಅದೇ ಅದೇ ಬೆತ್ತು.
ಶ್ರೀನಿ, ಈಗ ನಾನು ಏನು ಹೇಳ್ಕೊಡ್ತೀನಿ ಹೇಳ್ಬೇಕು. ಓಕೆ ಗಾಯ್ಸ್, ಓಕೆ ಗಾಯ್ಸ್,
ಹೋಗಿದೆ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇವಾಗ ಇಲ್ಲಿಗೆ ಏನ್ ಮಾಡ್ತಿದ್ದೀನಿ?
Love you.
Love you.
Take care.
ಅದೇ ಹಿಂಗ್ ಬರ್ತಿದಲ್ಲ.
ಹೊಸ ಹೊಸ.
ಯಾವತ್ತ?
ನಿಮ್ದೇ.
ಅಲ್ಲ.
ಬಾಯ್ ಬಾಯ್ ಮಾಡ್ಬಿಡು ಇಲ್ಲಿ. ಬಾಯ್ ಬಾಯ್. <laughs>